ನಮ್ಮದೇನಾಗ್ಯದ? ಉಂಡದ್ದ ಪಚಿನ ಆಗೋದಿಲ್ಲ ನಮಗೆ. ಇನ್ನು ಆಡಿದ ಮಾತು ಯಾವಾಗ ವಚನ ಆಗಬೇಕು? ಶರಣರು ಆಡಿದ ಮಾತುಗಳೆಲ್ಲವೂ ವಚನಗಳಾದವು. ಇಲ್ಲೇ ಮಹಾರಾಷ್ಟ್ರದೊಳಗೆ ಸಂತರಾಡಿದ ಮಾತುಗಳೆಲ್ಲವೂ ಅಭಂಗ, ಭಂಗವಿಲ್ಲದ ನುಡಿಗಳೇ ಅಭಂಗ. ಎಂಥ ಮಾತುಗಳನ್ನು ಆಡಿ ಹೋಗಿದ್ದಾರೆ. ಅವರೆಲ್ಲ ಆಡಿದ ಮಾತು ಅಭಂಗ ಆದವು, ಮಂತ್ರ ಆದವು, ಸುಳ್ಳು ನುಡಿಗಳಾದವು, ಜ್ಯೋತಿರ್ಲಿಂಗಗಳಾದವು. ಮತ್ತು ನಾವು ಕಂಡಾಪಟ್ಟಿ ಮಾತಾಡ್ತೀವಲ್ಲ, ನಮವು ಯಾಕೆ ಆಗುವಲ್ವ ವಚನ, ನಮವು ಯಾಕೆ ಆಗುವಲ್ವೋ ಜ್ಯೋತಿರ್ಲಿಂಗ? ಇಷ್ಟೇ ವ್ಯತ್ಯಾಸ. ಅವರ ಮಾತಿನೊಳಗೆ ಸತ್ಯ ತುಂಬಿತ್ತು, ನಮ್ಮ ಮಾತಿನೊಳಗೆ ಸುಳ್ಳು ತುಂಬ್ಯಾವು. ಅವರು ಪ್ರತಿಯೊಂದು ಮಾತಿನೊಳಗೆ ಸತ್ಯದ ಸುವಾಸ ತುಂಬ್ಯಾದ, ನಮ್ಮ ಮಾತಿನೊಳಗೆ ಸತ್ಯ ಇಲ್ಲ. ಅವರ ಮಾತಿನೊಳಗೆ ಸದಾಚಾರ ತುಂಬ್ಯದ, ನಮ್ಮ ಮಾತಿನೊಳಗೆ ಅನಾಚಾರ ತುಂಬ್ಯದ. ಅವರ ಮಾತಿನೊಳಗೆ ಬೆಳಕು ತುಂಬ್ಯದ, ನಮ್ಮ ಮಾತಿನೊಳಗೆ ಕತ್ತಲೆ ತುಂಬ್ಯದ. ನಮ್ಮ ಮಾತು ಹ್ಯಾಗಂತ ಕೇಳಿದ್ರೆ ಗಾಳಿಯೊಳಗೆ ತೇಲ್ಕೊಂಡು ಹೋಗಿ ಬಿಡ್ತಾವು. ಅವ್ರ ಮಾತು ಹಂಗಿಲ್ಲ. ಅವ್ರ ಮಾತು ಪ್ರತಿಯೊಂದು ಮಾತು ಮುತ್ತ, ಪ್ರತಿಯೊಂದು ಮಾತು ಜ್ಯೋತಿ. ಹಾಗೆ ಒಂದಿಷ್ಟು ಮಾತುಗಳನ್ನು ಆಡೋದು ಕಲಿಬೇಕು ಮನುಷ್ಯ. ಅದಕ್ಕೆ ಬಾಯಿ ಕೊಟ್ಟನಂತ ತಿಳ್ಕೊಂಡು ಭಗವಂತ ಏನರೇ ಮಾತಾಡ್ಕೋತ ಹೋಗೋದಲ್ಲ. ಒಂದಿಷ್ಟು ಯಾವುದು ಮಾತಾಡಿದ್ರೆ ಇನ್ನೊಬ್ಬರಿಗೆ ಹಿತ ಅನ್ನಿಸ್ತದೆ, ಇನ್ನೊಬ್ಬರ ಅಂತರಂಗದೊಳಗೆ ಒಂದಿಷ್ಟು ಬೆಳಕ ಚೆಲ್ಲುತ್ತದೆ, ಶಾಂತಿಯ ಸೌರಭವನ್ನು ಹರವುತ್ತದ. ಯಾವುದು ಕಲಹ ಕದನಕ್ಕೆ ಎಡೆ ಆಗ್ತದೆ, ಯಾವುದು ಶಾಂತಿಯನ್ನು ನಿರ್ಮಾಣ ಮಾಡ್ತದ, ಅಂಥ ಮಾತುಗಳನ್ನು ತಿಳಿದಾಡಬೇಕೇ ಹೊರತು ಎಲ್ಲರೂ ಆಡ್ತಾರಂತ ತಿಳ್ಕೊಂಡು ನಾವು ಆಡೋದಲ್ಲ. ಕಬೀರದಾಸರು ಹೇಳ್ತಾರ, ಮನುಷ್ಯನೇ ಬಾಯದ ಅಂತ ತಿಳ್ಕೊಂಡು ಏನಾರೇ ಮಾತಾಡ್ಕೋತ ತಿರುಗಾಡಕ್ಕೆ ಹೋಗಬೇಡ. ಮಾತಾಡೋಕ್ಕಿಂತ ಪೂರ್ವದೊಳಗೆ ಮುನ್ನ ನಿನ್ನ ಹೃದಯ ಅದಲ್ಲ, ಹೃದಯ ಹೃದಯ ಅನ್ನುವಂಥ ತಕ್ಕಡಿಯೊಳಗೆ ನಿನ್ನ ಮಾತುಗಳನ್ನು ತೂಗು. ಅವು ನಿನ್ನ ಬಾಯಿಂದ ಸಮಾಜದೊಳಗೆ ಹೋದವು ಅಂದ್ರೆ ಸಮಾಜ ಸುಸ್ಥಿತಿಯೊಳಗಿರ್ತದೋ ಏನೋ ದುಸ್ಥಿತಿಗೆ ಒಳಗಾಗ್ತದೋ, ಸಮಾಜದೊಳಗೆ ಶಾಂತಿಯನ್ನು ಹರವುತ್ತದೋ ಏನೋ ಕ್ರಾಂತಿಯನ್ನು ಎಬ್ಬಿಸ್ತದೋ, ಇನ್ನೊಬ್ಬರಿಗೆ ಸಂತೋಷವನ್ನು ಉಂಟು ಮಾಡ್ತದೋ ದುಃಖಕ್ಕೆ ಎಡೆ ಮಾಡ್ತದೋ, ಇವೆಲ್ಲವುಗಳನ್ನು ಪರಾಮರ್ಶಿಸಿಕೊಂಡು ಏನು ಮಾಡು, ಸಾಧ್ಯ ಆದ್ರೆ ಒಳ್ಳೆಯ ಮಾತುಗಳನ್ನು ಆಡು, ತೂಗಿ ನೋಡು. ಇರದಿದ್ರಂದ್ರೆ ತಣ್ಣಗ ಇರು, ಗದ್ದಲ ಎಬ್ಸಾಕ ಹೋಗಬೇಡ, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಾಕ ಹೋಗಬೇಡ ಅಂತ ಕಬೀರದಾಸರು ಇದನ್ನ ಹೇಳ್ಯಾರ. ಅದಕ್ಕೊಂದಿಷ್ಟು ಏನು ಮಾಡೋದು, ಮಾತುಗಳನ್ನು ಆಡೋದು ಕಲಿಬೇಕು. ಆಡಿದ ಮಾತು ಹೇಗಿರ್ಬೇಕು? ಮೃದುವಾಗಿರ್ಬೇಕು, ಮಧುರವಾಗಿರ್ಬೇಕು. ಅವು ಹಿತವನ್ನು ಉಂಟು ಮಾಡಬೇಕೇ ವಿನಃ ಅಹಿತವನ್ನು ಉಂಟು ಮಾಡಬಾರದು. ಅದಕ್ಕೊಂದಿಷ್ಟು ಏನು ಮಾಡೋದು, ಒಳ್ಳೆಯ ಮಾತುಗಳನ್ನು ಆಡೋದನ್ನು ಕಲಿಬೇಕು. ಈಗ ಒಬ್ಬೊಬ್ಬರು ಒಂದು ದಿವಸಕ್ಕೆ ಸಾವಿರ ಮಾತಾಡೋರು ಅದಾರ, ಕೆಲವರು ಒಂದು ನೂರ ಮಾತಾಡೋರು ಅದಾರ, ಇನ್ನು ಕೆಲವರು ಮೂರ ಮಾತಾಡೋರು ಅದಾರ ಒಂದು ದಿವಸಕ್ಕೆ. ಆದ್ರೆ ಸಾವಿರ ಮಾತಾಡೋರು ಮಾತುಗಳೊಳಗೆ ಸತ್ಯ ಇಲ್ಲ ಅಂದ್ರೆ, ಅವು ಕೆಲಸಕ್ಕೆ ಬಾರದ ಮಾತುಗಳಾಗಿದ್ದು ಅಂದ್ರೆ ಸಾವಿರ ಮಾತಿಗೂ ಬೆಲೆ ಇಲ್ಲ. ಇನ್ನು ಕೆಲವರು ನೂರು ಮಾತಾಡೋರು ಇದ್ರಂದ್ರೆ ಆ ನೂರು ಮಾತು ಬರೀ ಸುಳ್ಳಿನಿಂದನ ತುಂಬಿಕೊಂಡಿದ್ವು ಅಂದ್ರೆ, ಬರೀ ಆಶ್ವಾಸನೆ ಕೊಡ್ತಿದ್ವು ಅಂದ್ರೆ, ಅದರಿಂದ ಕೇಳುವವರ ಅಂತರಂಗದೊಳಗೆ ಬೆಳಕು ಚೆಲ್ಲದೇ ಇದ್ರೆ ನೂರು ಮಾತುಗಳಿಗೆ ಬೆಲೆ ಇಲ್ಲ. ನೀ ಮೂರ ಮಾತಾಡೋ, ಆ ಮಾತಿನೊಳಗೆ ಸತ್ಯ ಇರಬೇಕು, ಶಾಂತಿ ಇರಬೇಕು, ಒಂದಿಷ್ಟು ಏನಿರಬೇಕು, ಅದರೊಳಗೆ ಒಂದಿಷ್ಟು ಜ್ಞಾನದ ಬೆಳಕು ಹರವಿಕೊಂಡಿರ್ಬೇಕು. ಅಂಥ ಮಾತುಗಳನ್ನಾಡು. ಕೆಲವರು ಆಡ್ತಿರ್ತಾರೆ ನೋಡು. ಒಬ್ಬ ಭಾಷಣ ಮಾಡ್ತಿದ್ದ, ಎಷ್ಟು ತಾಸು ಭಾಷಣ ಮಾಡಿದ ಅಂದ್ರೆ ನಿರರ್ಗಳವಾಗಿ ಎರಡು ತಾಸು ಭಾಷಣ ಮಾಡಿದ. ಸ್ವಲ್ಪ ರಾಜಕಾರಣಿ ಇದ್ದ, ಎರಡು ತಾಸು ಭಾಷಣ ಮಾಡಿದ. ಎರಡು ತಾಸಿಗೆ ಎಷ್ಟು ಮಾತು ಮಾತಾಡ್ಬೋದು? ಸಾವಿರಾರು ಮಾತು ಮಾತಾಡ್ಬೋದು. ಎರಡು ತಾಸು ನಿರರ್ಗಳವಾಗಿ ಮಾತುಗಳನ್ನು ಆಡಿ ಕೊನೆಗೆ ಭಾಷಣ ಮುಗಿಸುವಾಗ ನನ್ನ ಎರಡು ಮಾತಿಗೆ ವಿರಾಮ ನೀಡುತ್ತೇನೆ ಅಂದ. ಮಾತಾಡಿದ್ದೆಷ್ಟು ತಾಸು? ಎರಡು ತಾಸು. ಮುಗಿಸುವಾಗ ಏನು ಹೇಳ್ಯಾನ? ನನ್ನ ಎರಡು ಮಾತಿಗೆ ವಿರಾಮ ನೀಡುತ್ತೇನೆ ಅಂದ. ಹಿಂದೆ ಕೂತಿದ್ರಲ್ಲ ಕುರ್ಚಿ ಮ್ಯಾಲ, ಅವ್ರ ತಲೆಯಾಗ ವಿಚಾರ, ಬರೋಬ್ಬರಿ ಎರಡು ತಾಸು ಬಿಗದಾನ, ಮತ್ತು ಎರಡ ಮಾತಿಗೆ ವಿರಾಮ ಮಾಡ್ತೀನಿ ಅಂದಲ್ಲ, ಏನಿದು ಆಶ್ಚರ್ಯ ಅಂತ ವಿಚಾರ ಮಾಡುವಾಗ ಒಬ್ಬ ಹಿಂದೆ ಜ್ಞಾನಿ ಇದ್ದ, ಅವ ಹೇಳಿದ, ಎರಡು ತಾಸು ಏನು ಸಾವಿರಾರು ಮಾತಾಡ್ಯ ನೋಡು, ಅವು ಹುಟ್ಟು ಸುಳ್ಳದವು, ಎರಡ ಕರೆವದವು ಅದ್ರಾಗಂದ.
ಏನು ಕೊನೆಗೆ ಎರಡು ಮಾತು ವಿರಾಮ ಮಾಡ್ತೀನಿ ಅಂದಲ್ಲ, ಮೊದಲ ರಾಜಕಾರಣಿ ಇದ್ದ. ಬರೀ ಆಶ್ವಾಸನೆಯ ಮಾತುಗಳಾದ್ರೆ ಸಾಲದಿಲ್ಲ, ಆಡಿದ ಮಾತು ಕ್ರಿಯಾರೂಪಕ್ಕೆ ಬರಬೇಕು. ಅವುಗಳನ್ನು ನಡೆಸಿಕೊಡುವಂಥ ಶಕ್ತಿ ಸಾಮರ್ಥ್ಯ ಆ ಮಾತಿನೊಳಗೆ ಇದ್ರೆ ಆಡಬೇಕು, ಇರ್ದಿದ್ರಂದ್ರೆ ಆಡಕ್ಕೆ ಹೋಗಬಾರ್ದು. ಅದಕ್ಕೆ ಬಸವಣ್ಣವ್ರು ಹೇಳ್ಯಾರ ಏನು, ನುಡಿದರೆ ಎಷ್ಟು ಚಲೋ ಹೇಳ್ಯಾರ, ಮುತ್ತಿನ ಹಾರದಂತಿರಬೇಕು ನಿನ್ನ ಮಾತುಗಳು ಆಡಿದೆ ಅಂದ್ರೆ ಮುತ್ತಿನ ಹಾರ. ಈಗ ನೋಡ್ರಿ, ಇಪ್ಪತ್ತಿಪ್ಪತ್ತೈದು ವರ್ಷದ ಹಿಂದೆ ಒಂದು ಸೂಟ್ ಕೇಸ್ದೊಳಗೆ ಮುತ್ತು ಮಾರೋರು ಬರ್ತಿರ್ಲಿಲ್ಲ, ಬರ್ತಿದ್ರಿಲ್ಲ, ಮುತ್ತು ಮಾರೋರು ಬರ್ತಿದ್ರು. ಅವುಗಳನ್ನು ತಾಯಂದಿರು ಖರೀದಿ ಮಾಡಿ ಒಂದು ದಾರದೊಳಗೆ ಪೋಣಿಸ್ಕೊಂಡು ಕೊರಳಾಗ ಹಾಕ್ಕೊಂಡು ಆನಂದ ಪಡ್ತಿದ್ರು, ಸಂತೋಷ ಪಡ್ತಿದ್ರು. ಆ ಮುತ್ತಿನ ಸರ ಏನು ಮಾಡ್ತಿತ್ತು? ನಮ್ಮನ್ನು ಶೃಂಗಾರಗೊಳಿಸ್ತಿತ್ತು, ನಮ್ಮ ಅಂದ ಚಂದವನ್ನು ಹೆಚ್ಚಿಸ್ತಿತ್ತು. ಕಾರಣ ಏನು ಅಂತ ಕೇಳಿದ್ರೆ, ಮುತ್ತು ದೊಡ್ಡದು ಸಣ್ಣದು ಏರ ಪೇರ ಇರ್ತಿರ್ಲಿಲ್ಲ, ಒಂದು ಮುತ್ತಿನಂಗ ಎಲ್ಲ ಮುತ್ತುಗಳಿರ್ತಿದ್ದು. ಎಲ್ಲ ಮುತ್ತುಗಳು ಒಂದೇ ಗಾತ್ರದೊಳಗಿರ್ತಿದ್ವು, ಎಲ್ಲ ಮುತ್ತುಗಳು ಅಷ್ಟೇ ಶುಭ್ರವಾಗಿರುತ್ತಿದ್ವು, ಎಲ್ಲ ಮುತ್ತುಗಳು ಸಹಿತ ಹೊಳಿತಿದ್ವು. ಅದರೊಳಗೆ ಸ್ವಲ್ಪ ಹೆಚ್ಚ ಕಡಿಮೆ ಗಾತ್ರದೊಳಗೆ ಇತ್ತು ಅಂದ್ರೆ ಅದು ಶೋಭೆ ಕೊಡೋದಿಲ್ಲ, ಶೃಂಗಾರಗೊಳಿಸೋದಿಲ್ಲ. ಹಾಗೆ ನಿನ್ನ ಪ್ರತಿಯೊಂದು ಮಾತುಗಳು ಮುತ್ತಿದ್ದಂಗಿರ್ಬೇಕು, ಅಂದ್ರೆ ಅಷ್ಟು ಚಲೋ ಇರ್ಬೇಕಂತ ಅದರ ಅರ್ಥ. ನಮ್ದು ಹಂಗಾಗೋದಿಲ್ಲ. ಮುಂಜಾನೆ ಒಂದು ಬ್ಯಾರೆ ಇರ್ತೈತಿ, ಮತ್ತು ಮುಂಜಾನೆ ಇದ್ದಿದ್ದು ಮಧ್ಯಾಹ್ನಕ್ಕೆ ಬದಲಾಗಿರ್ತೈತಿ ನಮ್ಮ ಮಾತು. ಮತ್ತು ರಾತ್ರಿಗಂತೂ ಮುಗ್ದ ಹೊತ್ತು, ಯಾಕೆ ತಗೊಂಡ ಬಂದಿರ್ತಾನಿವ, ಮುಂಜಾನೆದು ಮರ್ತಿರ್ತಾನ, ಮಧ್ಯಾಹ್ನದ್ದು ಮರ್ತಿರ್ತಾನ. ಹಿಂಗಾದ್ರೆ ಉಪಯೋಗ ಇಲ್ಲ. ಅದಕ್ಕೆ ಅವ್ರಂತಾರ, ನುಡಿದರೆ ಮುತ್ತಿನ ಹಾರದಂಗಿರಬೇಕು, ಸ್ಫಟಿಕದ ಸಲಾಕೆಯಂತಿರಬೇಕು, ಲಿಂಗ ಮೆಚ್ಚಿ ಅಹುದಹುದೆನ್ನುತ್ತಿರಬೇಕು. ಲಿಂಗ ಅಂದ್ರೆ ಏನು? ಭಗವಂತ, ದೇವ್ರ. ದೇವ್ರ ಸಹಿತ ನಿನ್ನ ಮಾತು ಮೆಚ್ಚಬೇಕು, ಅಂಥ ಮಾತುಗಳನ್ನು ನೀ ಆಡ್ಕೋತ ಇರಬೇಕು. ಬಾಯಿ ಕೊಟ್ಟನಂತ ತಿಳ್ಕೊಂಡು ಸುಮ್ಮ ಏನಾರೇ ಮಾತಾಡೋದಲ್ಲ. ಈಗ ಮಾತಾಡ್ತಿರ್ತಾರೆ ನೋಡ್ರಿ ಕೆಲವರು, ಟೈಮ್ ಪಾಸಿಗಾಗಿ ಮಾತುಗಳನ್ನು ಆಡ್ತಿರ್ತಾರೆ. ಒಂದು ಮೂರು ಜನ ಕಟ್ಟಿ ಮ್ಯಾಲ ಕೂತಿದ್ರು. ನಿಮ್ಮದು ಹೆಂಗೆ ಊರಾಗ ಸುಗ್ಗಿ ಬಂದದಲ್ಲ ಹಂಗೆ ಸುಗ್ಗಿ ಬಂದಿತ್ತು. ಊರಾಗ ಆಳ ಸಿಗುವಲ್ವು, ಅಂಥದ್ರ ಮಧ್ಯದೊಳಗೆ ತಂದೆ ತಾಯಿನ ಹೊಲಕ್ಕೆ ಕಳಿಸಿ ಇವರು ಮೂವರು ಯುವಕರು, ಇಪ್ಪತ್ತೈದು ಮೂವತ್ತು ವರ್ಷದ ತರುಣರು, ಮೂರು ಜನ ಕಟ್ಟಿ ಮೇಲೆ ಹಿಂಗೆ ಕೂತಿದ್ರಲ್ಲ, ಒಲಿಗುಂಡು ಕುಂತಂಗೆ ಕುಂತಿದ್ರು ಮೂರು ಜನ.
ಅದರಾಗ ಒಬ್ಬ ಟೈಮ್ ಪಾಸ್ ಆಗ್ಬೇಕಾಗ್ಯದಲ್ಲ. ಈಗ ಒಬ್ಬ ಮಾತಿಗಿಳ್ದ, ನಮ್ಮ ಅಜ್ಜಿದ್ದ ಅಜ್ಜ ಮೊದಲನೇದವ ಪ್ರಾರಂಭ ಮಾಡಿದ ಮಾತು, ನಮ್ಮ ಅಜ್ಜಿದ್ದ ಭಾಳ ಚಲೋ ಬಾವ್ಯಾಗ ಈಜಾಡ್ತಿದ್ದ. ಎಷ್ಟು ಚಲೋ ಈಜಾಡ್ತಿದ್ದ ಅಂದ್ರೆ ವಿಜಯಪುರದವರು ಜಿಲ್ಲಾ ಪ್ರಶಸ್ತಿ ಕೊಟ್ಟಾರ ಅವನಿಗೆ, ಅಷ್ಟು ಚಲೋ ಈಜಾಡ್ತಿದ್ದ ಅಂದ. ಇವರಿಬ್ಬರು ಇದ್ರಲ್ಲ, ಹೆಂಗಾರ ಈಜಾಡ್ತಿದ್ದ ಅಂತ ಇವರು ಪ್ರಶ್ನೆ ಮಾಡಿದ್ರು. ಅವ ಹೇಳಿದ, ನೋಡು ನಮ್ಮ ಮುತ್ಯ ನಮ್ಮ ಅಜ್ಜ ಒಂದು ಸರ್ತಿ ಬಾವ್ಯಾಗ ಜಿಗದ ಅಂದ್ರೆ ಮೂರು ದಿವ್ಸಕ್ಕೆ ಎದ್ದು ಬರ್ತಿದ್ದ ಅಂದ. ಆದ್ದರಿಂದ ಜಿಲ್ಲಾ ಪ್ರಶಸ್ತಿ ಸಿಕ್ಕದ ಅಂದ. ಎರಡನೇದ ಒಂದ, ನಿಮ್ಮ ಅಜ್ಜಗ ಬರೀ ಜಿಲ್ಲಾ ಪ್ರಶಸ್ತಿ, ನಮ್ಮ ಅಜ್ಜಗ ರಾಜ್ಯ ಪ್ರಶಸ್ತಿ ಸಿಕ್ಕದ ಅಂದ ಎರಡನೇದವ. ಇವರಿಬ್ರು ಕೇಳಿದರು, ಅವ ಹೆಂಗೆ ಈಜಾಡ್ತಿದ್ದ ಅಂದರು. ನಿಮ್ಮ ಅಜ್ಜ ಬಾವ್ಯಾಗ ಜಿಗದ ಅಂದ್ರ ಮೂರ ದಿವ್ಸಕ್ಕೆ ಎದ್ದು ಬರ್ತಿದ್ದ, ನಮ್ಮ ಮುತ್ಯ ಹಂಗಲ್ಲ. ಅವ್ರೇನು ಹುಚ್ಚರದಾರ ಏನು ರಾಜ್ಯ ಪ್ರಶಸ್ತಿ ಕೊಡೋರು? ನೋಡ್ಯಾ ಕೊಟ್ಟಾರ. ನಿಮ್ಮ ಅಜ್ಜ ಮೂರು ದಿವ್ಸಕ್ಕೆ ಎದ್ದು ಬರ್ತಿದ್ದಲ್ಲ ಬಾವ್ಯಾಗಿದ್ದ, ನಮ್ಮ ಮುತ್ತೆ ಹಂಗಲ್ಲ, ಒಮ್ಮೆ ಜಿಗದ ಅಂದ್ರೆ ಒಂದು ವಾರಕ್ಕೆ ಎದ್ದು ಬರ್ತಾನ ಅಂದವ ಎರಡನೇದವ. ಇವ ಮೂರನೇದವ ಇದ್ನಲ್ಲ, ಇವ ಹೇಳಿದ, ನಿಮ್ಮ ಅಜ್ಜಗ ಜಿಲ್ಲಾ ಪ್ರಶಸ್ತಿ, ನಿಮ್ಮ ಅಜ್ಜಗ ರಾಜ್ಯ ಪ್ರಶಸ್ತಿ, ನಮ್ಮ ಮುತ್ಯನ ಕತಿ ಕೇಳಿರಿ ನಂದ, ನೀ ಹೇಳಿದ್ರಲ್ಲ ಗೊತ್ತಾಗೋದಂದ್ರ ಅವರಿಬ್ರು. ಇವ ಮೂರನೇದವ ಹೇಳಿದ, ನಮ್ಮ ಮುತ್ಯಗ ರಾಷ್ಟ್ರ ಪ್ರಶಸ್ತಿ ಸಿಕ್ಕದ, ದೆಹಲಿ ಪಾರ್ಲಿಮೆಂಟಿಗೆ ಕರೆಸಿ ರಾಷ್ಟ್ರಪತಿಗಳು ಪದಕ ಕೊಟ್ಟಾರ, ಪ್ರಶಸ್ತಿ ಕೊಟ್ಟಾರ, ಹಾಡಿ ಹರಸ್ಯಾರ ಅಂದವ. ಇವರಿಬ್ಬರು ಕೇಳಿದರು, ಅಲ್ಲೋ ಹೆಂಗಾರ ಈಜಾಡ್ತಿದ್ದ ಮತ್ತು ರಾಷ್ಟ್ರ ಪ್ರಶಸ್ತಿ ಸಿಕ್ಕದಂದ್ರೆ ಹ್ಯಾಗೆ ಈಜಾಡ್ತಿದ್ದ ಬಾವ್ಯಾಗ ಅಂತ ಇವರಿಬ್ಬರು ಕೇಳಿದರು. ಅವ ಹೇಳಿದ, ಹೆಂಗೆ ಈಜಾಡ್ತಿದ್ದ ಅಂದ್ರೆ ನನಗೀಗ ಮೂವತ್ತು ವರ್ಷ, ನನಗಂದ್ರೆ ನನಗಲ್ಲ, ಅವ ಮೂರನೇದವ ಹೇಳಕತ್ತೇನೆ ಕತಿ, ನನಗೀಗ ಮೂವತ್ತು ವರ್ಷ, ನಾ ಎಂದು ಹುಟ್ಟಿನ ಅಂದ ನಮ್ಮ ಮುತ್ಯ ಬಾವ್ಯಾಗ ಜಿಗದನ ಇನ್ನೂ ಬಂದಿಲ್ಲ ಅಂದ. ಇನ್ನೂ ಬಂದಿಲ್ಲ, ಇದರ ಅರ್ಥ ನೀರು ಕುಡ್ದು ಕುಡ್ದು ಹೋಗ್ಯಾನಂತ ಮ್ಯಾಲ. ಹಿಂಗೆ ಮೂರು ಜನ ಮಾತಾಡ್ಕೋತ ಕೂತಿದ್ರಲ್ಲ, ಇವ್ರ ಮಾತು ಯಾರಿಗಾದರೂ ಉಪಯೋಗ ಅದಾವೇನು? ಯಾರಿಗಾದರೂ ಪ್ರಯೋಜನ ಅದಾವೇನು? ಅವು ಕೇಳುವವರ ಬದುಕಿನೊಳಗೂ ಬೆಳಕ ಚೆಲ್ಲುವುದಿಲ್ಲ, ಆಡಿದವರ ಅಂತರಂಗದೊಳಗೂ ಬೆಳಕು ಚೆಲ್ಲುವುದಿಲ್ಲ. ಇಂಥ ಮಾತುಗಳು ಎಂದಾದರೂ ವಚನ ಆಗಲಿಕ್ಕೆ ಸಾಧ್ಯದವೇನು? ಅಭಂಗ ಆಗಕ್ಕೆ ಬರ್ತಾವೇನು? ಎಂದೂ ಸಾಧ್ಯವಿಲ್ಲ. ಆದ್ದರಿಂದ ಮನುಷ್ಯನೇ, ಒಂದಿಷ್ಟು ತಿಳಿದುಕೊಂಡು ಮಾತನಾಡುವ ಕಲೆಯನ್ನು ರೂಢಿಸಿಕೋ.
ಏನಾರೇ ಮಾತಾಡ್ಕೋತ ಹೋಗಬೇಡ. ಈಗ ನಾನನ್ನೋದು ಮಾತೆ, ನೀನನ್ನೋದು ಮಾತೆ. ನಾನು ನಾನು ಅಂದೇವಂದ್ರೆ ಮನ್ಯಾಗ ಜಗಳ ಶುರುವಾಗತ್ತ. ನಾನು ಅನ್ನೋದು ಬಿಟ್ಟು ನೀನನ್ರಿ ಜಗಳನ ಆಗೋದಿಲ್ಲ. ಈಗ ಮನ್ಯಾಗ ಇರ್ತೀರಿಲ್ಲ, ಮನ್ಯಾಗ ಈಗ ಜಗಳ ಶುರು ಆಗೋದ ಮಾತಿನಿಂದ. ಮೊದಲ ಮಾತಿಗೆ ಮಾತು ಘರ್ಷಣೆ ನಡೀತದ. ನೀವು ಅಡಿಗೆ ಮನ್ಯಾಗ ಕುಂತು ಆಡ್ತಿರ್ತೀರಿ ಮಾತು, ಇವರು ಪಡಸಾಲ್ಯಾಗ ಕುಂತಿರ್ತಾರೆ. ನೀವೊಂದು ಅನ್ನೋದು ಇವ ಒಂದು ಅನ್ನೋದು, ಪಡಸಾಲ್ಯಾಗ ಕೂತು ನೀವೊಂದು ಅನ್ನೋದು ಇವ ಒಂದು, ಮಾತಿಗೆ ಮಾತು ಘರ್ಷಣೆ ಆಗಿ ಅದೇ ಮುಂದೇನಾಗ್ತದ, ಜಗಳಕ್ಕೆ ಕಾರಣ ಆಗ್ತದ. ಒಬ್ರರ ಆವಾಗ ತಣ್ಣಗೆ ಇರ್ರಿ ನೋಡೋಣ, ಜಗಳ ಆಗ್ತದನ? ಅವ ಯಾಕೆ ಹೊಡ್ಯಾಕ ಹೊಕ್ಕನ, ನೀವ್ಯಾಕೆ ತವ್ರ ಮನೆಗೆ ಹೋಗ್ತೀರಿ? ಸುಮ್ಮಿರುವುದಿಲ್ಲ. ನಾ ಏನು ಕಡಿಮೆನ? ಎರಡು ಮಾತು ಎಷ್ಟು ಕೆಲಸ ಮಾಡ್ತಾವ ಗೊತ್ತದನ? ಬೆಳಗಿನ ಜಾವ ಎದ್ದ ತಕ್ಷಣ ಸ್ನಾನ ಮಾಡಿ ಮೊದಲು ಎಲ್ಲಿಗೆ ಹೋಗೋದು? ದೇವ್ರ ಕೋಣಿಗೆ ಹೋಗೋದು. ಕೋಣಿಗೆ ಹೋಗಿ ದೇವ್ರಿಗೆ ಹೇಳೋದು, ಭಗವಂತ ನಂದು ಅನ್ನೋದು ಏನೂ ಇಲ್ಲ, ಎಲ್ಲ ನಿಂದ. ನಂದಂದೇವಿ ಜಗಳ. ದೇವ್ರಿಗೆ ಹೇಳೋದು ಎಲ್ಲ ನಿಂದ ಅನ್ನೋದು. ಆವಾಗ ದೇವ್ರಿಗೆ ಸಂತೋಷ ಆಗ್ತದ, ಎಂಥ ಭಕ್ತ ಸಿಕ್ಕಾನಪ್ಪ ನನಗೆ. ಎಲ್ಲರೂ ಜಗತ್ತಿನ ಜನ ನಂದು ನಂದು ಅಂತ ಹೊಡೆದಾಡ್ತಾರ ಬಡ್ದಾಡ್ತಾರ, ಅಂಥದ್ರ ಮಧ್ಯದೊಳಗೆ ಈ ಒಬ್ಬವ ನಿಂದನ್ನಾಕತ್ತಾನಲ್ಲ ನನಗಂತ ದೇವ್ರು ಖುಷಿ ಪಡ್ತಾನ. ಆವಾಗ ದೇವ್ರಿಗೆ ಸಂತೋಷ ಪಡಿಸಿ ಎಲ್ಲಿಗೆ ಬರೋದು? ದೇವ್ರ ಕೋಣಿ ಬಿಟ್ಟು ಅಡಿಗೆ ಮನೆಗೆ ಬರೋದು. ಅಡಿಗೆ ಮನ್ಯಾಗ ಮಡದಿ ಅಡಿಗೆ ಮಾಡ್ತಿರ್ತಾಳೆ. ಆವಾಗ ಮಡದಿಗೆ ಹೇಳೋದು ಏನು ಅನ್ನೋದು ಮಡದಿಗೆ, ಇನ್ನು ಈ ಮನೆಯೊಳಗೆ ನಂದನ್ನೋದು ಏನೂ ಇಲ್ಲ, ಎಲ್ಲ ನಿಂದ. ಏನನ ಕುಂತ ಅಡಿಗೆ ಮಾಡ್ತಿರ್ತಾಳಲ್ಲ ಮಡದಿ, ಯಾವಾಗ ಇಟ್ಟಂದ್ರೆ ಸಾಕು ಗಂಡ ಕುಣಕೊಂತ ಅಡಿಗೆ ಮಾಡ್ತಾಳೆ. ಇದಕ್ಕೇನು ರೊಕ್ಕಿಲ್ಲ ರೂಪಾಯಿ ಇಲ್ಲ, ನಿಂದನ್ನಕ್ಕೆ ರೊಕ್ಕ ಐತೇನ? ನಂದಂದ್ರೆ ತ್ರಾಸಾಗತ್ತ, ತಾಪಾಗತ್ತ, ದುಃಖ ಅನಿಸುತ್ತ. ನಿಂದಂದೇವಿ ತಣ್ಣಗಿರ್ತದ ಮನಿ, ಸ್ವರ್ಗದಂಗಾಗತ್ತ. ಅಡಿಗೆ ಮನೆಗೆ ಬಂದು ಮಡದಿಗೆ ಹೇಳೋದು ನಂದು ಅನ್ನೋದೇನೂ ಇಲ್ಲ, ಎಲ್ಲ ನಿಂದ ಅನ್ಬೇಕು. ಮಡದಿ ಸಂತೋಷ ಪಡ್ತಾಳ. ದೇವ್ರ ಕೋಣ್ಯಾಗ ದೇವ್ರನ್ನ ಸಂತೋಷ ಪಡಿಸೋದು, ಅಡಿಗೆ ಮನ್ಯಾಗ ಮಡದಿ ಖುಷಿ ಪಡಿಸೋದು. ಮತ್ತು ನಿಂದಂದ ಬಳಿಕ ಹೆಂಗೆ ಬಿಡ್ತಾಳೆ? ಮಸ್ತಾಗಿ ಅಡಿಗೆ ಮಾಡಿ ನೀಡೋದಲ್ಲ, ಮುಂದೆ ಕುಂತು ಉಣಿಸ್ತಾಳೆ. ಉಂಡ ಬಳಿಕ ಇನ್ನೇನೈತಿ ಮನ್ಯಾಗ ಕೆಲಸ, ಹೊರಗೆ ಬರ್ತಾನ. ಹೊರಗೆ ಬಂದಾಗ ಗೆಳೆಯರ ಭೇಟಿ ಆಕಾರ, ಅವ್ರಿಗೆ ಹಿಂಗೆ ಅನ್ನೋದು, ನಂದು ಅನ್ನೋದು ಏನೂ ಇಲ್ಲಪ್ಪ ದೋಸ್ತ ಗೆಳೆಯ, ಎಲ್ಲ ನಿಂದ ಅಂದ್ಬಿಟ್ರೆ ಸಾಕು, ಅವ ಫೈವ್ ಸ್ಟಾರ್ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾನೆ. ಇದ್ರಾಗ ಏನದ?
ಅವಾಗವಾಗ ಮನೆಗೆ ಪೌಣ್ಯರು ಬರ್ತಿದ್ರು ಅಂದ್ರೆ ಹೇಳೋದವ್ರಿಗೆ ಏನು, ಬೀಗ್ರ ಈ ಮನೆಯೊಳಗೆ ನಂದು ಅನ್ನೋದೇನೂ ಇಲ್ಲ, ಎಲ್ಲ ನಿಮ್ಮದ ಅನ್ರಿ. ಅವರು ಬರಿಗೈಲಿ ಬರ್ತಿದ್ರಂದ್ರೆ ಮುಂದಿನ ಸಲ ಬರಿಗೈಲಿ ಬರೋದಿಲ್ಲ, ಎರಡು ಡಜನ್ ಬಾಳೆಹಣ್ಣು ಹಿಡ್ಕೊಂಡು ಬರ್ತಾರೆ. ನಿಂದನ್ನೋದ್ರೊಳಗೆ ಅಷ್ಟು ಶಕ್ತಿ ಸಾಮರ್ಥ್ಯದ. ಮುಂಜಾನಿಂದ ಸಂಜೆ ತನಕ ಏನು ಅನ್ನೋದು ಗೊತ್ತಾಯ್ತಲ್ಲ. ದೇವ್ರ ಕೋಣ್ಯಾಗ ದೇವರಿಗೆ ನಿಂದ ಅನ್ನೋದು, ಅಡಿಗೆ ಮನೆಯೊಳಗೆ ಮಡದಿಗೆ ನಿಂದ ಅನ್ನೋದು, ಗೆಳೆಯರಿಗೂ ನಿಂದ ಅನ್ನೋದು, ಆ ಬಳಿಕ ಪೌಣ್ಯರಿಗೂ ನಿಂದ ಅನ್ನೋದು. ಮುಂಜಾನಿಂದ ಸಂಜೆ ತನಕ ಎಲ್ಲ ನಿಂದ ನಿಂದ ಅನ್ಕೋತ ರಾತ್ರಿ ಹತ್ತಕ್ಕೆ ಹೊಟ್ಟೆ ತುಂಬ ಉಂಡು ಬಾಗಲ ಮುಂದಕ್ಕೆ ಮಾಡಿ ಇದು ಎಲ್ಲ ನಂದಪ್ಪ ಅಂದ್ಬಿಟ್ರೆ ಕಣ್ ತುಂಬ ನಿದ್ದೆ ಹತ್ತತ್ ನೋಡು. ನಿದ್ರೆ ಮಾಡಕ್ಕೆ ನಿದ್ದೆ ಗುಳಿಗೆನ ತಗೋಬೇಕಂತೇನಿಲ್ಲ, ನಿಂದ ನಿಂದ ಅನ್ಕೋತ ಮಲಗುವಾಗ ಅಟ್ಟ ಇದು ಎಲ್ಲ ನಂದೈತಿ, ಯಾರದು ಇಲ್ಲ ಅಂದ್ಬಿಟ್ರೆ ನಿದ್ದೆ. ಇದು ಒಂದು ಸೂತ್ರ ಗೊತ್ತಾತಲ್ಲ. ನೀವು ಮನೆಗೆ ಹೋದ ಬಳಿಕ ಅನ್ರಿ, ಇನ್ನು ಇಂದಿನಿಂದ ಈ ಮನೆಯೊಳಗೆ ನಂದನ್ನೋದೇನೂ ಇಲ್ಲ, ಎಲ್ಲ ನಿಮ್ಮದ ಅನ್ರಿ. ಮತ್ತು ಅವ್ರು ಗಟ್ಟುಳರಿದ್ರೆ ಪೆನ್ ಪೇಪರ್ ಹಿಡ್ಕೊಂಡು ನಿಂತಿರ್ತಾರೆ, ಸಹಿ ಮಾಡು, ಇದನ್ನು ಸೂತ್ರ ಯಾರು ಹೇಳ್ಯಾರೋಡು ಅವ್ರ ಹಿಂದೆ ನಡಿ, ಸುಮ್ಮ ಅನ್ಬೇಕು. ಮತ್ತು ಕಾಯಂ ಇದನ್ನ ಅನ್ಕೊಂತ ನಿಂತಾರೆ, ಮತ್ತು ಅವ್ರ ತಲೆ ಕೆಟ್ಟ ಪೆನ್ನ ಪೇಪರ್ ಸಹಿ ಮಾಡಿಸ್ಕೊಂಡು ಕೈ ಬಿಡ್ತಾರೆ ನಿಮ್ಮನ್ನು. ಅದಕ್ಕೆ ಏನು ಮಾಡೋದು? ಸೂತ್ರ ಎಷ್ಟು ಚಲೋ ಐತಿಲ್ಲ. ನಂದಂದೇವಿ ಜಗಳ, ನಿಂದಂದೇವಿ ಯಾರಿಗೂ ತ್ರಾಸಿಲ್ಲ. ಒಂದು ಶಬ್ದ ಇಷ್ಟು ಕೆಲಸ ಮಾಡ್ತದ. ಅದಕ್ಕೆ ಅವ್ರು ಏನು ಹೇಳ್ಯಾರ, ಎಲ್ಲರಿಗೂ ಹಿತ ಆಗುವಂಗ, ಎಲ್ಲರಿಗೂ ಸಂತೋಷ ಆಗುವಂಥ ಮಾತುಗಳನ್ನು ನೀ ಆಡು. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ ವಚನೇ ಕಾದರಿದ್ರತ. ಎಂಥ ಅದ್ಭುತ ಮಾತು ಹೇಳಿದಾರ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ. ಬರೀ ಮನುಷ್ಯರಿಗೆ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಜೀವರಾಶಿಗಳಿಗೆ ಸಂತೋಷ ಆಗುವಂತಹ ಮಾತುಗಳನ್ನು ನೀ ಆಡು. ಆ ಬಳಿಕ ಹೇಳ್ತಾರ, ಮಾತಿಗೇನಾದರೂ ಬಡತನದ ಏನು? ಭಾಳಂದ್ರೆ ನಮಗೆ ಬಂಗಾರ ಇಲ್ಲ, ಬೆಳ್ಳಿಲ್ಲ, ಹೊಲ ಇಲ್ಲ, ಮನೆ ಇಲ್ಲ, ನಾವು ಬಡವರದೀವಿ ಅಂತ ಹೇಳಾಕ ಬರ್ತದ. ಆದ್ರೆ ನಾ ಮಾತಿನೊಳಗೆ ಭಾಳ ಬಡವದೀನಿ ಅನ್ನೋರು ಒಬ್ಬರ ಸಿಗ್ತಾರೆ ಏನು ಜಗತ್ತಿನೊಳಗೆ? ಯಾರೂ ಸಿಗೋದಿಲ್ಲ. ಅದಕ್ಕೆ ಇಷ್ಟೆಲ್ಲ ದೇವರು ಭಾಷೆಯನ್ನು ಕೊಟ್ಟಾನಂದ ಬಳಿಕ, ನುಡಿಯನ್ನು ಕೊಟ್ಟಾನಂದ ಬಳಿಕ ಒಂದಿಷ್ಟು ಹಿಂಗೆ ನುಡಿಬೇಕಲ್ಲ, ಜಗತ್ತು ಸಂತೋಷ ಪಡಬೇಕು, ಆನಂದ ಪಡಬೇಕು. ಹಂಗೆ ನೀನು ಮಾತಾಡುವುದನ್ನು ಕಲಿಬೇಕು. ಈಗ ಅಪ್ಪಗಳು ಮಾತಾಡ್ತಿದ್ದಾರಲ್ಲ, ಏನು ಮಾತು ಅವ್ರ ಮಾತು.
ಐವತ್ತು ವರ್ಷಗಳ ಕಾಲ ಪ್ರವಚನ ಮಾಡಿದರು. ಒಬ್ಬನೂ ಸಹಿತ ಒಂದು ದಿವಸ ಹಿಂಗ್ಯಾಕೆ ಮಾತಾಡಿದ್ರಿ ಅಪ್ಪುಗಳ, ಹಿಂಗೆ ಮಾತಾಡ್ಬೇಕಾಗಿತ್ತಂತ ಒಬ್ಬನೂ ಹೇಳಿಲ್ಲ. ಹಂಗೆ ಮಾತಾಡಿದರು. ಯಾರ ಮನಸ್ಸಿಗೆ ನೋವು ಮಾಡಲಿಲ್ಲ, ಯಾರಿಗೂ ದುಃಖ ಅನ್ನಿಸ್ಲಿಲ್ಲ. ಅವರ ಆಡಿದ ಮಾತುಗಳೆಲ್ಲವೂ ಜ್ಯೋತಿರ್ಲಿಂಗಗಳು, ಸತ್ಯದ ಹೊಳಹುಗಳು, ಪ್ರತಿಯೊಂದು ಮಾತುಗಳು ಮಂತ್ರಗಳು. ಎರಡೇ ಎರಡು ಮಾತುಗಳನ್ನು ಆಡ್ಕೋತ ಇದ್ದರು ಜೀವನದ ತುಂಬೆಲ್ಲ. ಅವರು ಪ್ರವಚನ ಕೇಳಾಕ ಒಂದು ಧರ್ಮದವರಲ್ಲ, ಒಂದು ಜಾತಿಯವರಲ್ಲ, ಒಂದು ಮತದವರಲ್ಲ, ಎಲ್ಲರೂ ಬರ್ತಿದ್ರು. ಆದ್ರೆ ಒಂದು ಧರ್ಮಕ್ಕಾಗಲಿ, ಒಂದು ಮತಕ್ಕಾಗಲಿ, ಒಂದು ಪಂಥದವರಿಗಾಗಲಿ ಯಾರಿಗೂ ಸಹಿತ ಅವರ ಪ್ರವಚನದೊಳಗೆ ಒಂದೂ ಸಹಿತ ಹುಡುಕ್ಯಾಡಿದ್ರೂ ಬಿರುನುಡಿಗಳು ಸಿಗುತ್ತಿರಲಿಲ್ಲ. ಇದು ಮಾತನಾಡುವ ಕಲೆ. ನಾವು ಅಂಥವ್ರನ್ನ ನೋಡಿ ಒಂದಿಷ್ಟು ಏನು ಮಾಡೋದು, ಮಾತನಾಡೋದನ್ನು ಕಲಿಯೋದದ. ಅದಕ್ಕೆ ದೇವ್ರ ಬಾಯಿ ಕೊಟ್ಟನಂತ ಬರೀ ಬೈಕೋತ ತಿರುಗಾಡೋದಲ್ಲ, ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ಈಗ ಮನೆಗೆ ಬರ್ತಾರಲ್ಲ, ಯಾರಾದರೂ ಮನೆಗೆ ಬಂದಾಗ ಒಂದಿಷ್ಟು ನಮಸ್ಕಾರ ಮಾಡು, ಒಳಗೆ ಬನ್ನಿ ಅಂತ ಒಂದಿಷ್ಟು ಕಲಿಸ್ಬೇಕು ಮಕ್ಕಳಿಗೆ. ಈಗ ಅಂತಿರ್ತಾರೋಡು, ಹಳ್ಳ್ಯಾಗ ಭಾಳ ಮಜಾ ಇರ್ತಾರೆ. ಈಗ ಸ್ವಾದರ ಮಾವು ಬಂದಂದ್ರೆ ಏನು ಮಾಡ್ತಾರೆ ಗೊತ್ತದನ? ಆ ಹುಡುಗನ ಸ್ವಾದರ ಮಾವ ಇವ್ರ ಬಗಲಾಗ ಎತ್ಕೊಂಡು ನಿಂತಿರ್ತಾಳೆ ತಾಯಿ. ಸ್ವಾದರ ಮಾವು ಬಂದಂದ್ರೆ.